ಸ್ನೇಹಿತರೆ, ಹುಣಸೂರು ಮೈಸೂರು.
ಒಂದಷ್ಟು ಹೇಳಿ ಸ್ಕ್ರಿಪ್ಟು, ಒಂದು ಸ್ವಲ್ಪ ಯಾವುದನ್ನು ಬಿಟ್ಕೊಡ್ಬೇಡಿ, ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಿ. ಮೇನ್ ಆಗಿ ಅಂದರೆ ಶ್ರುತಿ ಅಮ್ಮ ಅವರಾಗಲಿ, ಆಮೇಲೆ ನಾವೆಲ್ಲ ಸಾಯ್ತೀವಿ ಅನ್ನೋದು ದಯವಿಟ್ಟು ಹೇಳಕ್ ಹೋಗ್ಬೇಡಿ. ಒಂದಿಷ್ಟು ದಯವಿಟ್ಟು ಒಂದು ಸ್ವಲ್ಪ, ಯಾಕಂದರೆ ಇನ್ನೊಂದು ಎರಡು ದಿನ.
ಇಲ್ಲೇ ಮೀಡಿಯಾದವ್ರು ಕೂತಿದ್ದಾರೆ ಮುಂದೆ, ಇಲ್ಲೇ ಕೂತಿದ್ದಾರೆ ಎಲ್ಲರೂ.
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಥಿಯೇಟ್ರಲ್ಲಿ ಬಂದು ಪಿಕ್ಚರ್ ನೋಡಿ. ಎಲ್ಲರೂ ಹೋಗೋ ಹತ್ತು ಜನಕ್ಕೆ ಪಿಕ್ಚರ್ ನೋಡೋಕೆ ಹೇಳಿ ಸರ್, ದಯವಿಟ್ಟು ಹೇಳಿ ಸರ್.
ಎಲ್ಲರೂ ಬಂದಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಸಿನಿಮಾ ಇಷ್ಟ ಆಗಿದ್ರೆ thank you ಮಾ, thank you, thank you. ನಮ್ಮೆಲ್ಲರ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು ಅಣ್ಣ. ಅಜಯ್ ಅಣ್ಣ thank you ಅಣ್ಣ, thank you ಅಣ್ಣ, thank you ಮಾ. ಪರ್ಫಾರ್ಮೆನ್ಸ್ ಎಲ್ರದ್ದು ಎಲ್ರಿಗೂ ಇಷ್ಟ ಆಯ್ತಾ? Thank you ಮಾ, thank you ಮಾ, thank you ಮಾ.
ಸುಮಾರು ಸಿನಿಮಾದಲ್ಲಿ ಅವ್ರು ಅಳ್ಸಿದ್ದೆ ಜಾಸ್ತಿ. ಈ ಸಿನಿಮಾದಲ್ಲಿ ಶ್ರುತಿ ಮೇಡಮ್ ಅವರು ಸುಮಾರು ಸಿನಿಮಾದಲ್ಲಿ ಎಲ್ಲರನ್ನೂ ಅಳ್ಸಿದ್ದೆ ಜಾಸ್ತಿ. ಈ ಸಿನಿಮಾದಲ್ಲಿ ವಿರುದ್ಧವಾಗಿ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ಸಿದ್ದೀರಾ ಸರ್.
ಎದುರಿಸಿದ್ದಾರೆ ಎಲ್ರು. ನಾನು ಅಳ್ತಿದ್ದೀನ?
ಸರ್, ಮಧ್ಯದಲ್ಲಿ ನಿಮ್ಮ ತಂದೆ ನೋಡ್ಬೋದು ಸರ್, ಗ್ಯಾರಂಟಿ. ನೀವು ಯಾಕಂದ್ರೆ ಅವ್ರು ಇದ್ದಲ್ಲ ಅದೆಲ್ಲ ಮಾಡ್ಕೊಂಡು ಮಧ್ಯದಲ್ಲಿ ಅವ್ರು ಫೈಟ್ ಸೀನಲ್ಲೆಲ್ಲ ತುಂಬಾ ಚೆನ್ನಾಗಿ. ಪಾಪ ಇವ್ರು ರೇಷನ್ ತಂದು ಊಟ ಮಾಡಿಲ್ಲ, ಅದೇ ಬೇಜಾರು. ರೇಷನ್ ತಗೊಂಡು ಹೋದವ್ರು ಅಷ್ಟೇ ವಾಪಸ್ ಹೊರಟೋದ್ರು ಸರ್. ತುಂಬಾ ಚೆನ್ನಾಗಿದೆ ನಿಮ್ಮ acting.
Thank you sir. ನಿಮ್ಮ ಮನಸ್ಸಿಗೆ ಇದು ಹೊರಗಡೆ ಇಷ್ಟು ಎಲ್ಲ ಮಾಧ್ಯಮದವರು ಇದ್ದಾರೆ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದಿಷ್ಟು ಒಳ್ಳೊಳ್ಳೆ ಪಾಯಿಂಟ್ಸ್ ಏನೇನು ನಿಮ್ಗೆ ಇಷ್ಟ ಆಯಿತೋ ಒಂದು ಸ್ವಲ್ಪ ಹೇಳಿ ನಮಗೆ. ಒಂದಿಷ್ಟು ಒಳ್ಳೆ ಬೈಟ್ಸ್ ಕೊಟ್ಟರೆ ನಮಗೆ ಇನ್ನೂ ರಿಲೀಸ್ ಆರನೇ ತಾರೀಕಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ದಯವಿಟ್ಟು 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 ಇದಿನ್ನೂ ತೆರೆ ಕಂಡಿಲ್ಲ ಸಿನಿಮಾ, ಒಂದಷ್ಟು ಹೇಳಿ ಸ್ಕ್ರಿಪ್ಟು, ಒಂದು ಸ್ವಲ್ಪ ಯಾವುದನ್ನು ಬಿಟ್ಕೊಡ್ಬೇಡಿ, ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಿ. ಮೇನ್ ಆಗಿ ಅಂದರೆ ಶ್ರುತಿ ಅಮ್ಮ ಅವರಾಗಲಿ, ಆಮೇಲೆ ನಾವೆಲ್ಲ ಸಾಯ್ತೀವಿ ಅನ್ನೋದು ದಯವಿಟ್ಟು ಹೇಳಕ್ ಹೋಗ್ಬೇಡಿ. ಒಂದಿಷ್ಟು ದಯವಿಟ್ಟು ಒಂದು ಸ್ವಲ್ಪ, ಯಾಕಂದರೆ ಇನ್ನೊಂದು ಎರಡು ದಿನ.
ಇಲ್ಲೇ ಮೀಡಿಯಾದವ್ರು ಕೂತಿದ್ದಾರೆ ಮುಂದೆ, ಇಲ್ಲೇ ಕೂತಿದ್ದಾರೆ ಎಲ್ಲರೂ.
ಲೈವ್ ಇಲ್ಲ, ಚೆನ್ನಾಗಿ ಮಾಡಿಲ್ಲ, ಇಲ್ಲಿದ್ದೀವಿ ಎಲ್ಲ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.